ಬರೀ ಒಂದು ಫೋನ್ ಹಾಕಿರೋ ಮನೆಗೆ ಎಲ್ಲ ಎಲ್ಲಿ ಹೊಲದಲ್ಲಿದ್ದರೂ ಕೂಡ ಬಂದು ಭೇಟಿಯಾಗಿ ನಮಗೆ ಸಹಕಾರ ನೀಡಿ ಸರ್ದಾರ ಇವತ್ತು ಕಳ್ಕೊಂಡು ನಾವು ಪರದೇಶ ಆಗ್ಬಿಟ್ಟಿದ್ದೀವಿ.
ಹುಲಿ ಹಿಂದೆ ಬರೋ.
ರಾತ್ರಿ ಹತ್ತು ಗಂಟೆಗೆ ಬಂದ್ರೂ ಏನು ಮಾಡೋದು? ಚಲೋ ಶಾಸಕರು ಕಳ್ಕೊಂಬಿಟ್ಟಿವಿ.
ಅವನು ಎಷ್ಟೇ ಹೇಳಿದ್ರೆ ಕಡಿಮೆನೇ ನಾವು ಈಗಿನ ಕಾಲದಲ್ಲಿ.
ನೀವು ಊರಿಗೆ ಬರ್ತಿದ್ರಿ?
ಏ ಬರ್ ಬರೀ ಹುಡುಗ ಹುಡುಗ ಫೋನ್ ಮಾಡಿದ್ರೆ ಸತ್ಯಾಗ ಏನಪ್ಪ ಸಮಸ್ಯೆ ಅಂತ ಕೇಳ್ತಾರೆ ಅವ್ರು.
ಊರಲ್ಲಿ ಫೋನ್ ಮಾಡಿ ಇಂಥ ತ್ರಾಸ ಐತಿ ದಡಿ ಅಂತಂದ್ರೆ ಇದ್ದಲ್ಲಿಗೆ ಬಂದವರು ನಮಗೆ.
ಏನು ಅಂತ ಶಾಸಕರು ಇರಬೇಕಾಗಿತ್ತು ನಮ್ಮ ಹಣೆ.
ಇಂಥ ಶಾಸಕರು ಸಿಗಲ್ಲ.
ಶಾಸಕರು ಹಿಂದಿನ ಸಿಗಲ್ಲ, ಮುಂದಿನ.
ಹಿಂದೆ ನಮ್ಮ ಜನ್ಮದಾಗ ಅವನಂತ ನಾವು ನೋಡೋಕ್ಕಾಗಲ್ಲ ಸರ್ ನಮ್ಮಿಂದ.
ಸಿಗಲ್ಲ ಸಿಗಲ್ಲ ಇಂಥ ಶಾಸಕರು ಸಿಗಲ್ಲ, ಸಿಗೋದೇ ಇಲ್ರಿ ನಮ್ಗೆ.
ಹುಟ್ಟಿದ ಕೂಸಲಿಂದ ಹಿಡಿದು ನಮಗೆ ಅವನು ಸಹಕಾರ ಮಾಡಿ ನಮ್ಮ ಸಲಹಿದಾನೆ. ಬರೀ ಒಂದು ಫೋನ್ ಹಾಕಿರೋ ಮನೆಗೆ ಎಲ್ಲ ಎಲ್ಲಿ ಹೊಲದಲ್ಲಿದ್ದರೂ ಕೂಡ ಬಂದು ಭೇಟಿಯಾಗಿ ನಮಗೆ ಸಹಕಾರ ನೀಡಿ ಸರ್ದಾರ ಇವತ್ತು ಕಳ್ಕೊಂಡು ನಾವು ಪರದೇಶ ಆಗ್ಬಿಟ್ಟಿದ್ದೀವಿ.
ಹುಲಿ ಹಿಂದೆ ಬರೋ.
ರಾತ್ರಿ ಹತ್ತು ಗಂಟೆಗೆ ಬಂದ್ರೂ ಏನು ಮಾಡೋದು? ಚಲೋ ಶಾಸಕರು ಕಳ್ಕೊಂಬಿಟ್ಟಿವಿ.
ಅವನು ಎಷ್ಟೇ ಹೇಳಿದ್ರೆ ಕಡಿಮೆನೇ ನಾವು ಈಗಿನ ಕಾಲದಲ್ಲಿ.
ನೀವು ಊರಿಗೆ ಬರ್ತಿದ್ರಿ?
ಏ ಬರ್ ಬರೀ ಹುಡುಗ ಹುಡುಗ ಫೋನ್ ಮಾಡಿದ್ರೆ ಸತ್ಯಾಗ ಏನಪ್ಪ ಸಮಸ್ಯೆ ಅಂತ ಕೇಳ್ತಾರೆ ಅವ್ರು.
ಊರಲ್ಲಿ ಫೋನ್ ಮಾಡಿ ಇಂಥ ತ್ರಾಸ ಐತಿ ದಡಿ ಅಂತಂದ್ರೆ ಇದ್ದಲ್ಲಿಗೆ ಬಂದವರು ನಮಗೆ.
ಏನು ಅಂತ ಶಾಸಕರು ಇರಬೇಕಾಗಿತ್ತು ನಮ್ಮ ಹಣೆ.
ಇಂಥ ಶಾಸಕರು ಸಿಗಲ್ಲ.
ಶಾಸಕರು ಹಿಂದಿನ ಸಿಗಲ್ಲ, ಮುಂದಿನ.
ಹಿಂದೆ ನಮ್ಮ ಜನ್ಮದಾಗ ಅವನಂತ ನಾವು ನೋಡೋಕ್ಕಾಗಲ್ಲ ಸರ್ ನಮ್ಮಿಂದ.
ಸಿಗಲ್ಲ ಸಿಗಲ್ಲ ಇಂಥ ಶಾಸಕರು ಸಿಗಲ್ಲ, ಸಿಗೋದೇ ಇಲ್ರಿ ನಮ್ಗೆ.
ಹುಟ್ಟಿದ ಕೂಸಲಿಂದ ಹಿಡಿದು ನಮಗೆ ಅವನು ಸಹಕಾರ ಮಾಡಿ ನಮ್ಮ ಸಲಹಿದಾನೆ.